ಓ ಮಾಲಕ, ಈ ಟೇಬಲ್ ಕೊಡ್ತೀರೋ ಇಲ್ಲ? ಇಲ್ಲಿ ಯಾರು ಅದಾರಿಲ್ರಿ?
ಬರ್ತಾರನ ಬರ್ತಾರೆ, ಒಂದ್ 2 ಮಿನಿಟ್ ನಿಂದಿರ್ತೆ, ಬರ್ತಾರೆ. ಯಾನು ಶಿವ ಬರ್ತಾನೋ ಇಲ್ಲೋ ಯಾರಿಗೂ ಗೊತ್ತಿಲ್ಲ. ಯಾನು ತಡ ಮಾಡಿ ಬರ್ಲಿ, ಕೆಲಸ ಮೇಲೆ ತೆಗೆದೇ ಬಿಡು. ಒಂದು ಯಾನು ಉಪಯೋಗ ಇಲ್ಲ ಅವ್ನು. ಬರೀ ದಿನ ಕಿರಿಕಿರಿ ಭಾಳ ಆಗೈತಿ ಅವ್ನ್ದು.
ನಮಸ್ಕಾರ ಮಾಲಕ.
ಮಹಾಪ್ರಭು ಬರ್ರಿ. ಯಾನ್ ಟೈಮಿಂಗ್ ಬರೋದು ಹೇಳ್ತಮ್ಮ, ಟೈಮಿಂಗ್ ಎಟಾಗೈತಿ?
ಇಲ್ಲಿ ಬಸ್ ಸಿಗ್ಲಿಲ್ಲ, ಸ್ವಲ್ಪ ಲೇಟ್ ಆತ್ರಿ.
ಟೈಮ್ ಹಿಡಿದು ಅಕ್ರ ಆಗೈತಿ.
ಮಾಲಕ್ರ, ನಾಳೆ ರೀ ಜಲ್ದಿ ಬರ್ತೇನೆ ರೀ, ಇವತ್ತು ಒಂದಿನ.
ಬೇಡ, ನಾಳೆ ಜಲ್ದಿ ಬರೋದು ಬೇಡ, ಬಿಡೋದು ಬೇಡ. ಬಂದದ ಇಂದನ ದಗದ ಮಾಡ್, ಇಂದನ ಮಾಡು. ಹೋಗಾಗ ಏನೈತ್ಲೆ ನಿನ್ ಪೇಮೆಂಟ್ ತೊಗೊಂಡು ನೀವು ಹೋಗಿ. ಬೇಡ ಬೇಡ ಬೇಡ, ಈ ದಿನ ಕಿರಿಕಿರಿ ಭಾಳ ಅಲ್ಲ ಆಯ್ತು ಅಂತ ಏನು ಉಪಯೋಗ ಇಲ್ಲ ಹಿಂಗೆ ಮಾಡಿ.
ಮಾಡಬಾರ್ದು ಮಾಲಕ್ರ, ನಿಮ್ಮ ಕಾಲ್ ಬೀಳ್ತೇನೆ ರೀ. ನನಗೆ ಎಲ್ಲಿ ಕೆಲಸ ಸಿಗಂಗಿಲ್ಲ ರೀ, ನನ್ನ ತ್ರಾಸ ಭಾಳ ಐತ್ರಿ.
ಕೆಲಸ ಇಲ್ಲದೆ ತೊಗೊಂಡಿಲ್ಲನ?
ನಿಮ್ಮ ಕಾಲ್ ಬೀಳ್ತೀನಿ, ಹಂಗೆ ಮಾಡಬೇಡ್ರಿ.
ಮತ್ತು ಟೈಮಿಂಗ್ ಯಾವ್ದು?
ಇನ್ನು ಯಾವತ್ತೂ ತಡ ಮಾಡಂಗಿಲ್ಲ ರೀ, ಜಲ್ದಿ ಬರ್ತೇನೆ ರೀ.
ಬೇಡ ಬೇಡ, ಹೋಗಿ ಇನ್ನೊಂದು ಮಾಡು, ಇನ್ನೊಂದು ಮಾಡು ನೋಡು. ಹೋಗಾಕ ಸಂಜೆ ಹೋಗಾಕ ನೋಡು ಹೋಗು.
ಹಂಗೆ ಮಾಡಬೇಡ್ರಿ.
ಇಲ್ಲ ನೋಡಿ ಹೋಗಿ, ಬ್ಯಾಡ ಬ್ಯಾಡ, ಕಿರಿಕಿರಿ ಭಾಳ ದಿನ ಭಾಳ ಆಯ್ತದ ನೋಡಿ, ಇನ್ನೊಂದು ಮಾಡು.
ದಿನ ನನ್ನ ಜನ್ಮನ ಇದ ಮಾಲಕರ ಕಡೆಯಿಂದ ಬೇಸ್ಕೊಳ್ದು.
ಏ ಬರಾಕೋ, ಎಲ್ಲಿ ಹೋದಿ? ಏನ್ ಕಸ್ಟಮರ್ ಕೂತಾರು?
ಬನ್ರಿ ಮಾಲಕ್ರ, ಬನ್ರಿ ಮಾಲಕ್ರ. ಏನ್ ಕೊಡ್ರಿ?
ಏನು ಮರಾಯ, ಬಂದು ಒಂದು ತಾಸು ಕೂತಿಲ್ಲಿ, ಏನೈತೆ ಅವ್ನು ತೊಗೊಂಡ್ ಬಾ ಹೋಗು.
ಹಾಂ, ತರ್ತೇನೆ ರೀ ಮಾಲಕ್ರ.
ಮಾಲಕ ಅವ ಎಷ್ಟ್ ತಡ ಮಾಡಿ ಬರ್ತಾನೆ ಯಾನ್ ಇಲ್ಲ ಲೆಕ್ಕ.
ಅವನ್ ರಮೇಶ್ ತಾ ತಡ ಮಾಡತ್ತ ಬರ್ನ ಬೇದನಿಗ ಅವಂಗ.
ಏ ನಾ ಹೇಳಿದ್ ನಾನು ಹಿಂಗ ಮಾಡ್ಲಿ.
ಏ ಇನ್ ತೆಗೆದ್ಬಿಟ್ಟು ಅವ್ನು ಹೇಳೇನೆ ಅವಂಗ, ಇನ್ನು ಬ್ಯಾಡಪ್ಪ ನೀ ಕೆಲಸ ಮೇಲೆ ನೀ ಹೋಗ, ನೀ ಪಗಾರ ತಗೊಂಡು ಹೋಗತ್ತೆ ಹೇಳಿ ನಾವು.
ಅವ್ನ ಯಾನಾಡಿ ಮಾಡಿ ಹೊರಗೆ ಹಾಕ್ಲಿ ಸಾಹೇಬ್ರ.
ಕಟ್ ಮಾಡಿಬಿಡ್ ನಿಂದ, ನನಗೂ ಸಾಕಾಯ್ತು ಹೇಳಿ ಹೇಳಿ ಅವಂಗ.
ಹಾ.
ಎಷ್ಟು ಹೇಳಿ ಕೇಳುವಲ್ಲ ಅವ್ನು. ನೀ ಯಾನ್ರಿ ಒಂದ್ ಜರ ತಪ್ಪು ಸಿಗ್ಸಲಿ, ಸಿಕ್ಕಿದ್ರೆ ಹೊರಗೆ ಹಾಕ್ಬಿಡು.
ಹಾಕ್. ಹಾ. ಹಾಕ್ತಂದ್ರಪ್ಪ ಒಟ್ಟ ತಪ್ಪು ಸಿಕ್ತು.
ಒಟ್ಟು ಒಂದ್ ಎರಡು ಕೊಟ್ಟ ಹಾಕ್ಬಿಡು ಹೊರಗೆ.
ಹಾ, ಹಾಕ್. ನಮಸ್ಕಾರ ಅಣ್ಣ, ಯಾವಾಗ ಬಂದ್ರಿ?
ಏ ಒಂದು ನೋಡ್ರಿ.
ಅವ್ನ ಶಿವನ ಜರ ಹೊರಗೆ ಹಾಕ್ಬೇಕಾಯ್ತ್ರಿ, ಏನಾರ ಒಂದು ಸ್ವಲ್ಪ ಪ್ಲಾನ್ ಮಾಡ್ತೀರಿ?
ಅದಕ್ಕೆ ಯಾಕೆ ಅನ್ಸ್ತೀವಿ ಮರಾಯ, ನೋಡೋಕೆ ತಡಿ ಒಂದ್ 2 ನಿಮಿಷ, ಅವ್ನ ಕೈಯಾಗ ಕೊಟ್ಟು ಕಳಿಸ್ಬಿಡು.
ಹಾ. ಹೇಳಿ ಯಾವಾಗ ಪಾಡತ್ರಿ, ಅದನ್ನ ತಗದ ಮಾಡ್ಬಿಡ್ರಿ.
ಹಾಂ, ಹೇಳಿ. ಇಂಥವು ಎಷ್ಟು ಡೀಲ್ ಮಾಡಿಲ್ಲ ನಾ, ನೋಡ್ತಾನ ಅವನ್ನ ಏನು.
ಏ ಎಂಥದ್ದು ಏನು ಒಂದು ಬಿಡತ್ತಿ ಅಣ್ಣ, ಎಂಥದ್ದು ಏನ್ರಿ ಇವನು? ಎಂಥದ್ದು ಏನ್ ತಂದಿರಿ ಸಪ್ಲೈಯರ್ ಎಂತ ಇವು?
ಸರಿ ಸರಿ ಅಣ್ಣ, ಸರಿ. ಮಾಲಕ್ ಹೇಳ್ಬೇಡ್ರಿ, ಸರಿ.
ಹಾಂ, ಎಂಥದ್ದು ಏನ್ರಿ ಅದು?
ಸರಿ, ಮತ್ತೆ ಅಂತ ಅಂದ್ರಲ್ರಿ.
ತೊಗೊಂಬಾ ಹೋಗ.
ಯಾನ್ ಕಾಡ್ಲತ್ತಪ್ಪ ಒಬ್ಬ ಕಸ್ಟಮರ್ಗೆ ಕಾಡ್ತಾನು, ನನಗೂ ಕಾಡ್ತಾನು. ಹೋಗಂದ್ರೂ ಹೋಗುವಲ್ಲಾಗ್ಯಾನು. ಇನ್ನು ಯಾನಿಲ್ಲ, ಕೈ ಮೇಲೆ ಹೆಗ್ಲ ಮೇಲೆ ಚೆಂಡ ಕೊಟ್ಟು ಹೋಗೋದು ಹೊರಗೆ ಹೋಗ್ರಿ ಪಾಡತ್ತಾನು.
ಏ ಏನು ಎಷ್ಟೋ ತೊಗೊಂಬಳ, ತೊಗೊಂಡ್ ಬಾಲ.
ಬನ್ರಿ ಬನ್ರಿ ಅಣ್ಣ.
ಆಕ್ಷನ್ ಕಡೆ ಬಾ. ಏ ಏನು ಏನು ತಂದಿದ್ದಿ ನಿನಗೆ? ಏನು ಹೇಳಿನಿ?
ಯಾಕ್ರಿ ಅಣ್ಣ, ಏನಾಯ್ತ್ರಿ? ನೀವು ಇದ್ದ ಹೇಳಿರಲ್ರಿ.
ಏನು ಇದು? ಏನು ಎಷ್ಟೊತ್ತಾತು? ಏನು ಏನು ತಂದಿದ್ದು? ಏನು ನೋಡಿದ ಇದು? ಏನು ನೋಡಿದ ಇದು? ಏನು ತಂದಿದ್ದೀಯ? ಇಡತ್ತಿ ಅನ್ನ ಒಂದು.
ಇಲ್ರಿ ಅಣ್ಣ, ಸಾರಿ, ಬೇರೆ ತೊಗೊಂಬರ್ತಾನೆ, ಬೇರೆ ತೊಗೊಂಬರ್ತಾನೆ, ತರ್ತೇನೆ ರೀ.
ಹೋಗ್ ನಡಿ ಹೋಗ.
ಈ ಕಸ್ಟಮರ್ ಯಾಕೆ ಕಾಡಕತ್ತಾನು? ಅವ್ನು ಬೇಡಿದ್ದ ಹೋದನಿ, ಆದ್ರೂ ನಮ್ಗೆ ನನ್ನ ಟೈಮ್ ಸಮಾರೈತಿ.
जाओ, लेके जाओ जल्दी, गिराक इंतजार कर रहा, जाओ.
ಹಾಂ ಬೈ, ಹಾಂ ಹಾಂ, ತಗೋರಿ ಅಣ್ಣ.
ಏನು ತರ್ತೀವ ಒಂದು, ಒಯ್ತೀವ ಒಂದು. ಎಂಥದ್ದು ಯಾನ್ ಸಪ್ಲೈಯರ್ ನೀ? ಎಂಥದ್ದು ಯಾನ್ ನೀ?
ನೀವು ಒಂದು ಸುದ್ದಿ ಹೇಳ ಬರ್ಲಿ ಅಣ್ಣ.
ಕಸ್ಟಮರ್ ಅಂದ್ರೆ ಕಿಮ್ಮತ್ತರ ಐತಲ್ಲ ಬೋಸಡಿಕೆ ನಿಂಗ.
ಅಣ್ಣ, ನೆಟ್ಟಾಗ ಮಾತಾಡ್ರಿ.
ಮಗನ, ನನಗ ಬಾಳ ಮಾಡಿ ಮಾತಾಡ್ತಿ.
ಏ ಏ ಏನು ಕಸ್ಟಮರ್ ಅಂದ್ರೆ ನಮ್ಗೆ ದೇವ್ರ ಇದ್ದಂಗ. ಕಸ್ಟಮರ್ ಕೈ ಮಾಡ್ತಿ? ಹೊರಗೆ ಹೊಡ್ರಣ್ಣ ಅವ್ನು, ಹೊರಗಡೆ ಹೊರಗಡೆ.
ಬರ.
ಎಬ್ಸ ಎಬ್ಸ ಹೊರಗಡೆ ಹೊರಗೆ. ಎಲ್ಲಾರು ಎಲ್ಲೇ ಬರ್ತೀರಿ ಹೊರಗಡೆ.
ಬದುಕಿನಲ್ಲಿ ಬಯಸಿದ ನಾನೊಂದು, ಬಾಳಿನಲ್ಲಿ ನೋವೆ ನನ ಬಂದು. ಬದುಕಿನಲ್ಲಿ ಬಯಸಿದ ನಾನೊಂದು, ಬಾಳಿನಲ್ಲಿ ನೋವೆ ನನ ಬಂದು. ಬಳಲುತ್ತಿದೆ ಹೃದಯ ಬೆಂದು, ಬರಿ ನೋವ ಉಂಡುಂಡು. ಬಳಲುತ್ತಿದೆ ಹೃದಯ ಬೆಂದು, ಬರಿ ನೋವ ಉಂಡುಂಡು, ಬರಿ ನೋವ ಉಂಡುಂಡು, ಬರಿ ನೋವ ಉಂಡುಂಡು. ಬದುಕಿನಲ್ಲಿ ಬಯಸಿದ ನಾನೊಂದು, ಬಾಳಿನಲ್ಲಿ ನೋವೆ ನನ ಬಂದು, ಬಾಳಿನಲ್ಲಿ ನೋವೆ ನನ ಬಂದು.
ಅರೆ ಶಿವ ಇಲ್ಲೇ ಕೂತಾನಲ್ಲ. ಹೆಂಗು ಶಿವ ಒಬ್ನ ಕೂತಾನು, ಭಾಳ ದಿವಸ ಆಯ್ತು ಒಂದ್ ಮಾತು ಹೇಳ್ಬೇಕತ್ತೀನು, ಇವಾಗ ಫ್ರೀ ಅದಾನ ಹೇಳ್ತೀನಿ ತಡಿ. ಶಿವ.
ಹಾಂ, ಯಾರ್ರೀ ಮೇಡಮ್?
ಯಾಕ್ರಿ ಮರತ್ರಿ? ನಾ ರೀ ಶಿವು, ಅವತ್ತ ರಸ್ತದ ಮ್ಯಾಗ ತಲಿ ಸುತ್ತ ಬಂದ್ ಬೇಡಾನ ನೀವು ಹೋಗಿ ದವಾಖಾನಿಗೆ ಹಾಕಿದ್ರಲ್ರಿ.
ಹಾಂ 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 ಹಾಂ.
ಸ್ವಾತಿ ರೀ.
ಹಾಂ ಹಾಂ, ಹೇಳ್ರಿ ಮೇಡಮ್, ಆರಾಮ್ ರೀ?
ಹಾ ಆರಾಮ್ ನೋಡ್ರಿ, ನೀವ್ ಆರಾಮ್ರಿ?
ನಮ್ಮದು ಆರಾಮ್ ನೋಡ್ರಿ. ಯಾಕ್ರಿ, ಏನಾಗ್ಬೇಕಾಗಿತ್ತು ರೀ?
ಏನಿಲ್ರಿ, ಮೊನ್ನೆ ನನಗೆ ನೀವು ಹಾಸ್ಪಿಟ್ಲ್ಕ ಸೇರ್ಸಿದ್ರಾಗ ಹಿಡ್ಕೊಂಡ ನಿಮ್ ಹೆಲ್ಪಿಂಗ್ ನೇಚರ್ ನೋಡಿ ನಂಗೆ ಭಾಳ ಇಷ್ಟ ಆಗೈತ್ರಿ ನಿಮ್ ಸ್ವಭಾವ. ಅವಾಗಿನ ಹಿಡ್ಕೊಂಡ ನಿಮ್ ಮ್ಯಾಲ ಭಾಳ ಮನಸ್ಸಾಗೈತ್ರಿ, ಅದಕ್ಕೆ ನಿಮ್ಮನ್ನ ಇಷ್ಟ ಪಡಾಕತ್ತೀನ್ರಿ, ಅದನ್ನ ಹೇಳಾಕತ್ತ ಬಂದೀನ್ರಿ.
ತಾನಾನೇ ನಾನೇ ನಾನಾ ನಾನಾನೇ ನಾನೇ ನಾನಾ
ಯಾಕ್ರಿ ಶಿವ್, ಯಾಕ್ರಿ ನಾ ಹೇಳಿದ್ದೇನ್ರಿ ನಿಮ್ ಬೇಜಾರ್ ಅನಿಸ್ತೇನ್ರಿ?
ನಾನಾನೇ ನಾನೇ ನಾನೇ
ಬ್ಯಾಡ್ರಿ ಮೇಡಮ, ಬ್ಯಾಡ್ರಿ, ಅರ್ಥ ಮಾಡ್ಕೋರಿ. ಈ ಬಡವನಂತ್ಯಕ ನಿಮ್ಗೇನು ಸಿಗಂಗಿಲ್ಲ, ಅದೆಲ್ಲ ತಲೆಯನ್ನು ತೆಗೆದು ಬಿಡ್ರಿ. ನನ್ಗೀಗ ಮಾತಾಡೋ ಪರಿಸ್ಥಿತಿ ಒಳಗಿಲ್ರಿ.
ಹಂಗ ಅನ್ಬೇಡ ಶಿವು, ಸ್ವಲ್ಪ ಅರ್ಥ ಮಾಡ್ಕೋ, ನಾ ನಿನ್ ಮ್ಯಾಲ ಭಾಳ ಇಷ್ಟ ಪಟ್ಟೀನಿ.
ಈಗ ಅರ್ಥ ಮಾಡ್ಕೋರಿ, ಸುಮ್ಮನೆ ತಾಪ್ ಮಾಡಕ್ ಹೋಗ್ಬೇಡ್ರಿ. ನಾನು ಭಾಳ ಟೆನ್ಷನ್ದಾಗ ಅದನ್ರಿ. ಇರೋ ಕೆಲಸ ಕಳ್ಕೊಂಡ ಮಾಡದಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಬಂದು ನಿಂತೀನಿ ರೀ. ದಯವಿಟ್ಟು ನಿಮ್ ಕೈ ಮುಗಿತೀನಿ ರೀ, ಬಿಟ್ಟು ಬಿಡ್ರಿ.
ಹಂಗ ಅನ್ಬೇಡ ಶಿವು.
ಏ, ನಾ ಹೇಳೋದು ಅರ್ಥ ಆಗಂಗಿಲ್ಲ, ನಿನ್ನ ಕನ್ನಡನ ಅರ್ಥ ಆಗಂಗಿಲ್ಲ. ನನ್ನ ಪರಿಸ್ಥಿತಿನ ಬೇರೆ, ನಿನ್ನ ಪರಿಸ್ಥಿತಿನ ಬೇರೆ. ನೀ ಬೆಳಿಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಕುಡ್ಕೊಂಡ ಮಧ್ಯಾಹ್ನ ಊಟಕ್ಕೆ ಬೇರೆ ಕಡೆ ಹೋಗ್ತೀರಿ, ಸಂಜೆ ಊಟಕ್ಕೆ ಬೇರೆ ಕಡೆ ಹೋಗ್ತೀರಿ. ನೀವು ಲೈಫ್ನ ಎಂಜಾಯ್ ಮಾಡೋರು ನೀವು. ಆದ್ರೆ ನಾವು ರಾತ್ರಿ ಉಳ್ದ ತಂಗಳನ್ನ ತಿನ್ಕೊಂಡ ಎದ್ನ ಬಿದ್ನ ಅಂತೇಳಿ ಕೆಲ್ಸಕ್ಕೆ ಹೋಗ್ತೀವಿ. ಮತ್ತೆ ಜೀವನಕ್ಕೆ ಅದು ಸಾಲಂಗಿಲ್ಲ, ಮತ್ತೆ ನೈಟ್ ಬಂದು ಬೇರೆ ಕಡೆ ಕೆಲಸ ಮಾಡ್ತೀವಿ. ಇಟ್ಟೆಲ್ಲ ಮಾಡಿದ್ರು ನಮ್ಮ ಹೊಟ್ಟೆ ಹಸು ತೀರಂಗಿಲ್ಲ. ಇಂಥದ್ರೊಳಗೆ ನೀ ಬಂದು ನನ್ನ ಮೆಸ್ತನಂತಂದ್ರೆ ಹೆಂಗ? ಅಷ್ಟೇ ಅಲ್ಲ, ಮನ್ಯಾಗ ಮುಪ್ಪ ವಸ್ತಿ ಅವ್ವ ಅಪ್ಪ ಅದಾರ. ಅವ್ರಿಗೆ ಎರಡು ಹೊತ್ತು ಕೂಳಕ್ಕೂ ನಾವು ಹಾಕ್ಬೇಕಾದ್ರೆ ನಮಗೆ ಅದಕ್ಕೂ ಗತಿ ಇಲ್ಲ. ಅವ್ರನ್ನ ಊರಾಗ ಬಿಟ್ಟ ಇಲ್ಲಿ ದುಡ್ಯಾಕ ಬಂದೀನಿ. ದುಡ್ಯಾಕ ಬಂದ ಜಾಗದಾಗ ನಂದು ತಪ್ಪು ಇರ್ಲಾರ್ದನ ಹೊಡೆದು ಹೊರಗೆ ಹಾಕ್ಯಾರ. ಆ ಪರಿಸ್ಥಿತಿ ನಿಮಗೇನು ಗೊತ್ತೈತಿ? ನಾ ಇಲ್ಲಿ ಹಗಲ ರಾತ್ರಿ ದುಡಿಲಿಲ್ಲ ಅಂದ್ರೆ ನಮ್ಮ ಅವ್ವ ಅಪ್ಪಗ ಹಾಸ್ಪಿಟ್ಲಿಗೆ ಒಯ್ಯಕ ಆಗಂಗಿಲ್ಲ. ಅಪ್ಪಗ ಹುಷಾರಿಲ್ಲ, 3000 ರೂಪಾಯಿ ಕಳಿಸ್ಬೇಕು, ಎಲ್ಲಿಂದ ಕಳಿಸ್ಲಿ? ಇರೋ ಕೆಲಸನೂ ಕಳ್ಕೊಂಡಿನಿ. ನನಗೆ ಎರಡು ಹೊತ್ತು ಊಟ ಸಿಗೋದನ್ನ ದೊಡ್ಡ ಕಷ್ಟ ಆಗೈತಿ. ಅಂಥದ್ರೊಳಗೆ ನೀವು ಬಂದು ನಾನು ಲವ್ ಮಾಡ್ತಾನು, ನನ್ನ ಜೀವನ ಕೊಡು ಅಂದ್ರೆ ಹೆಂಗೆ ಕೊಡ್ಲಿ? ಈ ಲವ್ ಆಗಿವ ನಮಗೆಲ್ಲ ಸೆಟ್ ಆಗಂಗಿಲ್ಲ ರೀ ಮೇಡಮ. ನಾವು ಮಿಡಲ್ ಕ್ಲಾಸ್ ಜನನ ಇಷ್ಟ. ನಾವು ಈ ದಿನದ 24 ತಾಸು ದುಡಿಬೇಕು, ಎರಡು ಹೊತ್ತು ಊಟಕ್ಕೂ ಕಷ್ಟಪಡಬೇಕು. ನನ್ನಂಥ ಬಡವನ್ನ ಈಗ ಬಂದ ನೀವೇನು ಉಣವ್ರಿದ್ರಿ? ದಯವಿಟ್ಟು ಕೈ ಮುಗಿತೀನು, ನನ್ನ ಕಣ್ಣು ಮುಂದೆ ನಿಂದ್ರ ಬೇಡ್ರಿ, ಹೋಗ್ಬಿಡ್ರಿ.
ನಾನಾನೇ ನಾನೇ ನಾನಾ ನಾನಾನೇ ನಾನೇ ನಾನಾ ನಾನಾನೇ ನಾನೇ ನಾನೇ ನಾನಾನೇ ನಾನೇ ನಾನಾ ನನ್ನಾನೇ ನಾನೇ ನಾನಾ
ಶಿವು.
ಮಾಲಕ್ರ.
ಇಲ್ಪ, ನಂಗೆ ತಪ್ಪಾತ್ಪ ಶಿವು, ತಪ್ಪಾತು, ತಪ್ಪಾಗೈತಿ, ಮಾಡಬಾರ್ದಾಗಿತ್ತು ನಾನು.
ಶಿವು, ಇವ್ರದ್ದು ಅಟ್ಟೆ ಯಾಕೆ ತಪ್ಪ, ನಮ್ಮದು ಭಾಳ ತಪ್ಪೈತಿ. ನಾವು ಬಡ್ದು ನೀನು ಹೊರಗೆ ಹಾಕಬಾರ್ದಾಗಿತ್ತು, ಆದರೂ ಹಾಕಿವು. ನಮ್ಮ ಕಡೆ ತಪ್ಪಾತ್ಪ ಶಿವು, ತಪ್ಪಾತು, ಕ್ಷಮಿಸು.
ಇಲ್ರಿ ಇಲ್ರಿ, ನಂದ ತಪ್ಪ್ರಿ ಅದ, ನೀವು ಇದು ಮಾಡಬಾರ್ದಾಗಿತ್ರಿ ನೀವು.
ಏ ಹಂಗೇನಿಲ್ಲಪ್ಪ, ನಾವು ನೀನು ಬಡ್ದು ಹೊರಗೆ ಹಾಕಬಾರ್ದಾಗಿತ್ತು, ಏನೋ ತಪ್ಪಿ ಬಡ್ದು ಹೊರಗೆ ಹಾಕಿವು, ತಪ್ಪಾತ್ಪ, ಕ್ಷಮಿಸು.
ಇಲ್ಲೋ ಶಿವು, ನಿನ್ನ ಪರಿಸ್ಥಿತಿ ಹಿಂಗೆ ಐತೆ ಅಂದ್ರೆ ಅವಘಡ ಐತೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ನಾವು ಆ ಹುಡುಗಿ ಮುಂದೆ ನೀ ಏನು ಹೇಳತ್ತಿದ್ಲೆ ಅವೆಲ್ಲ ಇಲ್ಲಿ ನಿಂತು ಕೇಳಿಸ್ಕೊಂಡ್ವಿ ನಾವು. ತಮ್ಮ, ನಾವು ಇದು ಮಾಡಬಾರ್ದಾಗಿತ್ತು, ತಪ್ಪಾಗಿತ್ತಪ್ಪ ಶಿವು, ನಮ್ಮ ಕಡೆ ತಪ್ಪಾಗಿತ್ತು.
ಅವ್ರ ಅಟ್ಟ ಅಲ್ಲ ಶಿವು, ನಂದು ತಪ್ಪೈತಿ, ನಾನೇ ಇಲ್ಲ ಎಲ್ಲ ಹೇಳಿ ಹಂಗ ಮಾಡ್ಬಾರ್ದಾಗಿತ್ತು ಶಿವು.
ಶಿವು, ತಿಳಿದೋ ತಿಳಿದನು ಇವ್ನ ಮಾತು ಕೇಳಿ ನಾ ಏನೋ ತಪ್ಪು ಮಾಡಿದ್ವು. ಇನ್ನೆಲ್ಲಾರು ಕೂಡಿಸಿ ಏನತ್ಲ, ನಾನು ಹೋಟೆಲ್ ಅದ, ನೀನು ಹೋಟೆಲ್ ತಿಳ್ಕೊಂಡು ಇಬ್ರು ಕೂಡಿಸಿ ಮೂರು ಮಂದಿ ಕೂಡಿ ಕೆಲಸ ಮಾಡ್ಕೊಂಡ ಹೋಗುನಪ್ಪ.
ಸಾಕ್ರಿ ಮಾಲಕ್ರ, ನೀವು ಹೇಳ್ರಲ್ರಿ, ನಿಮ್ಮ ಈ ಋಣ ಈ ಜನ್ಮದಾಗ ತೀರ್ಸಂಗಿಲ್ರಿ.
ಇಲ್ಲ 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 ಇರ್ಲಿ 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 ಇಲ್ಲ.
ತಾಳ್ಮೆ ಅನ್ನೋದು ಮನುಷ್ಯನಿಗೆ ತುಂಬ ಮುಖ್ಯವಾದ ವಸ್ತು. ಆ ತಾಳ್ಮೆ ಅನ್ನೋದಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಕೈ ಮಾಡೋಕ್ಕಿಂತ ಮುಂಚೆ ಅವರ ಪರಿಸ್ಥಿತಿ ಏನು ಅಂತ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅವಾಗ ಅವ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಧನ್ಯವಾದ ಎಲ್ಲರಿಗೂ.